ದಿನ್ ಸುಬನ್ ಕಿ ದೋಸ್ತರ ಹೋ ದಿನ್.
ಏ ಕೊಡ ನೀರು,
ಬರ್ರಿ, ಕೊಡ ತಗೋ ಬರ್ರಿ ನೀರ.
ಏ ನೀರು ಕೊಡ,
ಬರ್ರಿ ಬರ್ರಿ, ಕೊಡ ಇಲ್ಲಿ ಮಂದಿ ತಗೊಂಡಾರ.
ಏ ಒಂದು ಸಣ್ಣಗೆ ಒಂದು ಕೊಡ ನೀರು ಹಾಕ್ರಪ್ಪ,
ಸಣ್ಣಗ ಹಾಕೊಂತ ನೋಡ್ರಿ.
ಸಣ್ಣಗೆ ಹಾಕೊಂತ ನೋಡ್ರಿ. ಒಂದು ಕೊಡ ನೀರು. ನೀ ತಳಗ ಹೋಗಪ್ಪ ಸಕರ.
ಏನ್ ಹಾಕ್ರಿ?
ಮಾಬು ಸುಬಾನ್ ಕಿ ದೋಸ್ತರ ಹೋ ದಿನ್, ಮಾಬು ಸುಬಾನ್ ಕಿ ದೋಸ್ತರ ಹೋ ದಿನ್.
ದೀನ್
ತೊಂದ್ರ
ಕುಂಭಾವತಿ ದೈವ
ಹೇಳ್ರಿಪ್ಪ.
ತಡ್ರಿ ತಡ್ರಿ. ಅಲ್ಲಿಂದ ಇಲ್ಲಿ ಮಠ ಕರೆಸಿರಿಲ್ಲ.
ಹ್ಞೂ
ಟೈಮ್ ಟು ಟೈಮ್ ಗಂಧ ಏರ್ಬೇಕು ಮುಂದ್ ವರ್ಷಕ್ಕೆ.
ಮಾಡ್ತಾರ ನೋಡ್ರಿ,
ಆರು ಗಂಟೆಕ ಅಲ್ಲಿ ಗಂಧ ಎಬ್ಬಿಸ್ಬೇಕು.
ಮಾಡ್ತಾರ ನೋಡ್ರಿ,
ಹ್ಞೂನಪ್ಪ,
ಒಂಬತ್ತು ಮುಂದಲ್ ಸೂತ್ ಈಗ ಹೇಳಕ್ ಹೋಗ್ತೀನಿ ನಾನು.
ಹ್ಞೂ,
ಒಂಬತ್ತು ಒಂಬತ್ತುವರೆಗೆ ಗಂಧ ಏರ್ಬೇಕು.
ಆಯ್ತು.
ಮಾಡ್ತಾರ
ನಾಳೆ ಹತ್ತರ ಮ್ಯಾಗ ಹನ್ನೊಂದರ ಒಳಗ ಉರುಸ್ ಹತ್ಬೇಕು.
ಹಚ್ತಾರ ಹೇಳ್ರಿ.
ರಾತ್ರಿ.
ಸಾಯಂಕಾಲ
ಹ್ಞೂ, ಆಯ್ತು.
ಮಧ್ಯಾಹ್ನ ಒಂದು ಗಂಟೆಕ ಅನ್ನ ಪ್ರಸಾದ ಚಲೋ ಮಾಡ್ಬೇಕು.
ಹ್ಞೂ
ಪದ್ಧತಿ ಸರಿ ಮಾಡ್ಬೇಕು ನಾಳೆ. ಈಗ ಕುದುರೆ ಮ್ಯಾಗ ಅಜ್ಜರನ್ ಹತ್ತಿಸ್ಕೊಂಡ್ ಬಂದ್ರಲ್ಲಪ್ಪ, ಮುಂದಲ್ ವರ್ಷಲಿಂದ ಕುದುರೆ ಮ್ಯಾಗ ಗಂಧ ಬರ್ಬೇಕು ಇಲ್ಲಿ ಮಠ.
ಹ್ಞೂ ಹ್ಞೂ
ಅಲ್ಲಿ
ಏ ಮತ್ತ ಅದನ್ನ ತರ್ಸಿದ್ದೆ ಅದಕ್ಕ
ಹ್ಞೂ
ಅಜ್ಜುಗಳನ್ನು ಕುಂದರ್ಸ್ಕೊಂಡು ಮೆರವಣಿಗೆ ಮಾಡಕ್ಕಲ್ಲ, ಅವ್ರಿಗೆ ಗಂಧ ಬರ್ಬೇಕಾದ್ರಾಗ.
ಹ್ಞೂ.
ಬರೋಬರ್ ತಿಳಲ್ಕ ಮಾಡ್ಯಾರ್ರಿ, ಮುಂದಲು ಮಾಡ್ತಾರ.
ಯದ್ವಾ ತದ್ವಾ ಮಾಡಿದ್ರ ಈ ಅಜ್ಜನ ಮುಂದ್ ವರ್ಷಕ್ಕೆ ನಾ ಕಳ್ಸುದಿಲ್ಲ.
ಇಲ್ಲ ರೀ, ತಿಳಲ್ ಮಾಡ್ಯಾರ, ಮಾಡ್ತಾರ ಹೇಳ್ರಿ.
ತಿಳಿದಿಲ್ಲ ಅಜ್ಜ, ಒಟ್ಟು
ಸಣ್ಣವ್ರು ಅದಾರ,
ಉರುಸ್ ಅಂದ್ರೆ ಏನಿದೆ? ಇಡೀ ಕುಂಬಳಾವತಿ ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಎಲ್ಲೆಲ್ಲರ ಬಂದು ಉರುಸು ಮಾಡ್ತಾರಂತಲೇ ಇವರು.
ಇರಲಿ
ಈ ಶಬ್ದ ನನಗೆ ಬರಂಗಿಲ್ಲ.
ಹೇಳ್ದಂಗೆ ಮಾಡ್ತಾರ ಹೇಳ್ರಿ.
ವರ್ಷ ಅದನ್ನ ಹೆಚ್ಚು ಮಾಡ್ಕೊಂತಾನ ಹೊಕ್ಕಿನಿ. ನಾ ಯಾವ ಟೈಮಿಂಗ್ ಕೊಟ್ಟಿರ್ತೀನಿ ಆ ಟೈಮಿಗೆ
ಆಯ್ತು ಆಯ್ತು, ಮಾಡ್ತಾರೆ ಆಡ್ರಿ.
ನಂದು ಟೈಮ್ ಟು ಟೈಮ್.
ಮಾಡ್ತೇನನ್ರಿ, ಬಾಯರ್ ಐತಿ ನಿಮ್ಗೆ.
ಮಾಡ್ತೀವಪ್ಪ, ಮಾಡ್ತೀವಪ್ಪ, ಮಾಡ್ತೀವಪ್ಪ.
ಮಾಡ್ಬೇಕು.
ಹ್ಞೂ.
ಕರೆಕ್ಟ್ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ರಿ, ನೀವು ನಡೆಸ್ಕೊಡ್ರಿ ಅಷ್ಟೇ.
ನಾಳೆ ಮುಂದಲ್ ಸೂಚ್ ಹೇಳಿನಿ, ಮುಂದಕ್ಕ ಗಂಧ ಕುದುರೆ ಮ್ಯಾ ಬರ್ಬೇಕ.
ತೊಗೊಂಬರ್ತಾರ ಆಡ್ರಿ, ತೊಗೊಂಬರ್ತಾರೆ.
ಹಾಂ ಆಯ್ತು.
ಇದು ಒಂದ್ ವರ್ಷ ತರ್ಸಿರಿ, ಮುಂದ್ ವರ್ಷಕ್ಕೆ ಕುದುರೆ ಬರ್ಲಿಲ್ಲಪ್ಪ.
ಹಾಂ,
ನೀವೇ ನೀಗಿಸ್ಕೊಡ್ಬೇಕ್ರಿ ಅದನ್ನ, ನಿಮ್ಕಿನೇನು ದೊಡ್ಡರಲ್ಲ ಅವ್ರು.
ಈಗ
ನೀವು ಮುಂದೆ ವರ್ಷ ಬರಂಗೆ ಮಾಡ್ಬೇಕಪ್ಪ.
ಅದನ್ನ ಬುಕ್ ಮಾಡಿಬಿಟ್ರಿ. ಈಗ
ಹ್ಞೂ
ಕಡಿತೆ ನಾನು ಕುದುರೆ ಮ್ಯಾಗ ಗಂಧ ಬರ್ಬೇಕು.
ಆಯ್ತಪ್ಪ.
ನೀವು ನೀಗಿಸೋಂಗೆ ಮಾಡ್ರಿ, ಮಾಡ್ತಾರೆ ಅವ್ರೇನು.
ಎಲ್ಲ ನಾಳೆಗೆ
ಹ್ಞೂ ರೀ,
ನಂದು ಎಷ್ಟು ತಿಳಿಸೋದೈತಪ್ಪ,
ಆಯ್ತು ರೀ.
ಹ್ಞೂನಪ್ಪ.
ತಿಳಿಸ್ತೀನಿ. ನಾಳೆ ಬಂದ ಈ ಊರ
ಹ್ಞೂ ರೀ,
ಉರ್ಸಿಂದ
ಹ್ಞೂ
ಈ ಊರ ಮಳಿದು ಬೆಳೆದು
ಹೇಳ್ರಲ್ಲಪ್ಪ, ಯಾರು ಬೇಡ ಅಂತ.
ಎರಡು ನುಡಿ ಹೇಳಿ ನಾನು ಟೈಮ್ ಟು ಟೈಮ್ ಆಗ್ಬೇಕ.
ನೀರು ಕೊಡ್ರಿ ಒಂದಿಷ್ಟು.
ನೀರು ಕೊಡ್ರಿಯಪ್ಪ, ನೀರು.
ಒಂಚೂರು ನೀರಿಲ್ಲ.
ಸರಿ, ನೀರು ಕೊಡ್ರಿ ವಾ.
ಕೊಟ್ಟೆ.
ಹ್ಞೂ.
ಸರಿಯಪ್ಪ, ನೀವು ಸರಿ, ದಾರಿ ಬಿಡ್ರಿ.